ಹೋರಾಟ ಮುಂದುವರಿಬೇಕು ಅನ್ನುವಂಥದ್ದು ನನ್ನ ಉದ್ದೇಶ. ಆ ಉದ್ದೇಶದಿಂದ ನೀವೆಲ್ಲರೂ ಇವತ್ತು ನೀವು ಬಂದಿದ್ದೀರಿ. ಈಗಾಗಲೇ ಅನೇಕರು ಮಾತಾಡಿದ್ದಾರೆ. ರೈತರ ಸಮಸ್ಯೆ ಒಂದಲ್ಲ ಎರಡಲ್ಲ, ಸಾವಿರಾರು ಸಮಸ್ಯೆಗಳಿದ್ದಾವೆ. ಆದರೆ ಆ ಸಮಸ್ಯೆಗಳಿಗೆ ಸರ್ಕಾರಗಳು ಸ್ಪಂದಿಸ್ತಾ ಇಲ್ಲ. ಯಾಕಂದರೆ ನೀವು ಆಯ್ಕೆ ಮಾಡಿ ಕಳಿಸಿದಂಥ ಜನಪ್ರತಿನಿಧಿಗಳು ನಿಮ್ಮ ಪರವಾಗಿ ಯಾರು ಕೂಡ ಪಾರ್ಲಿಮೆಂಟ್ನಾಗಲಿ ವಿಧಾನಸೌಧಗಳಲ್ಲಿ ಯಾರು ಕೂಡ ಮಾತು ಬಿಡ್ತಾ ಇಲ್ಲ. ಪುಟ್ಟಣ್ಣಯ್ಯನವರು ಇದ್ರು, ನಿಮ್ಮ ಪರವಾಗಿ ಮಾತಾಡ್ತಾ ಇದ್ರು. ಆವಾಗ ನಾವೆಲ್ಲ ಬೆಂಬಲಕ್ಕೆ ನಿಲ್ತಿದ್ದೀವಿ. ಪುಟ್ಟಣ್ಣವರು ಹೋದ್ಮೇಲೆ ಇವತ್ತು ನೀವೆಲ್ಲರೂ ಪಾಪ ಅನಾಥರಾಗಿದ್ದೀರಿ. ಹೀಗಾಗಿ ಇನ್ನು ಮುಂದೆ ನಿಮ್ಮ ಶಾಸಕರು ನಿಮ್ಮ ಪರವಾಗಿ ನಿಂತು ಮಾತಾಡಬೇಕು ಅನ್ನುವಂಥ ಒತ್ತಾಯವನ್ನು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಮಾಡಬೇಕು. ಇಡೀ ಒಂದು ಅಧಿವೇಶನ ರೈತರ ಚರ್ಚೆಗೋಸ್ಕರ ನಡಿಬೇಕು ಅಂತ ಒಂದು ಬೇಡಿಕೆಯನ್ನು ಕೂಡ ಇಡಬೇಕು ಅಂತ ಹೇಳಿ ಎಲ್ಲ ರೈತ ಮುಖಂಡರಲ್ಲಿ ವಿನಂತಿಯನ್ನು ಮಾಡಿಕೊಂಡು ಈ ರೈತರ ಹೋರಾಟ ಯಶಸ್ವಿಯಾಗಲಿ, ಜಯವಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.